ಮೂಡಲಗಿ ನಗರದ ಶಕ್ತಿ ದೇವರಾದ ಶಿವೋದ್ರಂಗ ಅಜ್ಜನ ಪಾದಾರಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದ ಪುರಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ, ಅಧಿಕಾರಿಗಳೇ, ಮೂಡಲಗಿ ನಗರದಿಂದ ಆಗಮಿಸಿದ ಎಲ್ಲ ಹಿರಿಯರೇ, ತಾಯಂದಿರೇ, ಸೊ ಇವತ್ತು ತಮಗೆಲ್ಲ ಈಗಾಗಲೇ ಅವ್ರು ಹೇಳಿದ್ರಂದ್ರೆ ಈ ಖಾತೆ ಮುಖಾಂತರ ನೀವೆಲ್ಲರೂ ಗೊತ್ತೈತೆ. ಯಾಕಂದ್ರೆ ಮೂಡಲಿಗ್ಯಾಗ ಮೊದಲು ಎಲ್ಲರೂ ಗುಂಟೆ ವೈಸ್ ಖರೀದಿ ಮಾಡ್ಕೋದು, ಏನೇ ಆಗದ ಪ್ಲಾಟ್ ತಗೋದು, ಆಮೇಲೆ ಮುನ್ಸಿಪಾಲ್ಟಿಗೆ ಬಂದ ಕೇಸ್ ಅಲ್ಲಿ ಬೋರ್ ಹಾಕಿಕೊಡ್ರಿ, ರಸ್ತೆ ಹಾಕಿಕೊಡ್ರಿ ಅಂತ ನೀವು ಅಂತೀರಿ. ಅವಾಗ ಅದು ಕಾನೂನಾಗ ಅವಕಾಶ ಇರ್ತಾರೆ. ಯಾಕಂದ್ರೆ ಯಾವ್ದು ನೀವು ಏನೇ ಮಾಡ್ದೆ ಪ್ಲಾಟ್ ಮಾಡ್ಕೊಂಡಿರ್ತೀರಿ, ಅದಕ್ಕೆ ಅವಕಾಶ ಇರಲಿಲ್ಲ. ಅದಕ್ಕೆ ಹಿಂಗೆಲ್ಲ ಭಾಳ ಸಮಸ್ಯೆ ಮೂಡಲಿಯಾಗ ಆಗಿತ್ತು, ನಿಮ್ಗೆಲ್ಲ ಗೊತ್ತಿರುತ್ತೆ. ಯಾಕಂದ್ರೆ ಭಾಳ ಜನ ಬಂದು ನಮ್ಮಲ್ಲಿ ಲೈಟ್ ಇಲ್ಲ, ನೀರಿಲ್ಲ ಅಂದಾಗ ಅದಕ್ಕೆ ನೀವು ಕಾನೂನು ಪ್ರಕಾರ ಮಾಡ್ಕೊಂಡಿರಕ್ಕಿಲ್ಲ, ಅದಕ್ಕೆ ಹಿಂಗೆಲ್ಲ ಸಮಸ್ಯೆಗಳಾಗಿದ್ದು. ಅದಕ್ಕೆ ತಾವೆಲ್ಲರೂ ಸರ್ಕಾರ ಇದೊಂದು ಅವಕಾಶ ಮಾಡಿಕೊಟ್ಟಿದೆ. ಈ ಅವಕಾಶನ ಸರಿಯಾಗಿ ಎಲ್ಲರೂ ಉಪಯೋಗ ಮಾಡ್ಕೋಬೇಕು. ಯಾಕಂದ್ರೆ ನಾವು ಈಗಾಗಲೇ ಎಲ್ಲ ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಚೀಫ್ ಆಫೀಸರ್ ಎಲ್ಲರ ಜೊತೆ ಮೀಟಿಂಗ್ ಮಾಡಿ ನಾನು ಚರ್ಚೆ ಮಾಡ್ಕೊಂಡೆ. ಸುಮಾರು ಅಂದಾಜು ಕರೆಕ್ಟ್ ಎಲ್ಲ ಅಂದಾಜು ಒಂದು ಎರಡೂವರೆ ಸಾವಿರ ಆಸ್ತಿಗಳು ಈ ವ್ಯಾಪ್ತಿಗೆ ಬರ್ಬೋದು ಮುನ್ಸಿಪಾಲಿಟಿ. ಅಂದ್ರೆ ಎರಡೂವರೆ ಸಾವಿರ ಆಸ್ತಿಗಳು ಹತ್ರ ಮನೆಗಳು ಇರ್ಬೋದು ಅಥವಾ ಖಾಲಿ ಜಾಗ ಇರ್ಬೋದು, ಎಲ್ಲ ಕೂಡಿ ಎರಡೂವರೆ ಸಾವಿರ ಎರಡೂವರೆ ಸಾವಿರ ನಾವು ಅಕಸ್ಮಾತ್ ಉತ್ಪನ್ನ ಎಷ್ಟು ಬರ್ಬೋದಪ್ಪ ಮುನ್ಸಿಪಾಲಿಟಿಗೆ ಅಂದ್ರೆ ಸುಮಾರು ಇವ್ರು ಎರಡರಿಂದ ಒಂದು ಎರಡೂವರೆ ಕೋಟಿ ರೂಪಾಯಿ ಉತ್ಪನ್ನ ಬರ್ತೈತೆ. ನಾ ಏನ್ ಹೇಳಿ ಅಂದ್ರೆ ಸರ್ಕಾರದಾಗ ನೀವೆಲ್ಲ ನೋಡತ್ತೀರಿ, ಎರಡ್ ಸಾವಿರ ಅಂದ್ರ ಈಗ ಎರಡು ವರ್ಷದಿಂದ ಅನುದಾನ ಮುನ್ಸಿಪಾಲಿಟಿಗೆ ಬಹಳ ಕಡಿಮೆ ಬರ, ಇಡೀ ರಾಜ್ಯದಲ್ಲೇ ಅನುದಾನಗಳು ಕಡಿಮೆ ಬರತ್ತಾವ. ಅದಕ್ಕೆ ನಾನೇನ್ ಹೇಳಿನಿ ಅಂದ್ರೆ ಏನ್ ಉತ್ಪನ್ನ ಬರ್ತೈತೆ ಅದನ್ನೆಲ್ಲ ತಗೋರಿ, ಮೊದಲು ಹೆಚ್ಚು ಊರಾಗ ರಸ್ತೆಗಳು ನಿರ್ಮಾಣ ಮಾಡಿರ್ತೀನಿ. ಯಾಕಂದ್ರೆ ರಸ್ತೆಗಳು ಎಲ್ಲ ಕಡೆ ಬಹಳ ಕೆಟ್ಟಿದಾವು. ಡೆವಲಪ್ಮೆಂಟ್ ಅದನ್ನ ಅಭಿವೃದ್ಧಿ ಕೆಲಸಕ್ಕೆ ಹಾಕೊಂಡು ಹೆಚ್ಚಿನ ಕೆಲಸ ರಸ್ತೆಗಳ ಮುಖಾಂತರ ಮಾಡ್ಬೇಕಂತೇಳಿ ಅದೊಂದು ಹೇಳಿದ್ದೀನಿ. ಅದಕ್ಕೆ ತಾವೆಲ್ಲರೂ ಇಲ್ಲೆಲ್ಲ ಇದ್ದಂಥ ಸರ್ವ ಸದಸ್ಯರು ನಿಮ್ಮೆಲ್ಲರೂ ಸಹಕಾರ ಕೊಡಬೇಕು. ಯಾರಿಗೂ ತೊಂದರೆ ಆಗದಂಗ ಆದಷ್ಟು ಬೇಗನೆ ಅವ್ರಿಗೆಲ್ಲ ಉದ್ಧಾರ ಕೊಟ್ಟು ಅವ್ರಿಗೆ ಅಂದ್ರೆ ಅಂದ್ರೆ ರೆಗ್ಯುಲರೈಸ್ ಮಾಡಿಕೊಟ್ರೆ ಮುಂದೆ ಅವರು ಲೋನ್ ಮಾಡ್ಕೊಳಕೋ ಮತ್ತೊಂದು ಮಾಡ್ಕೊಳಕೋ ಅನುಕೂಲವಾಗ್ತೈತೆ ಸರಿಯಾಗಿ. ಯಾಕಂದ್ರೆ ಇದೇ ನಮ್ಮವರ ಅಧಿಕಾರಿಗಳು ನಿಮ್ಗೆಲ್ಲ ಹೇಳಿ ಅವರ ಯಾವ ತರ ಆಸ್ತಿಗಳು ಬರ್ತಾವ, ಯಾವ ಲಾಗು ಆಗ್ತೈತೆ ಅಂತ ಅದನ್ನ ದಯಮಾಡಿ ತಾವೆಲ್ಲರೂ ಆ ತರ ಮಾಡ್ಕೊಂಡು ಮುನ್ಸಿಪಾಲಿಟಿ ಬೇಗನೆ ಬಂದು ಅರ್ಜಿ ಕೊಟ್ಟು ಬೇಗನೆ ಅದನ್ನೆಲ್ಲ ಉದ್ಧಾರ ತಗೊಂಡು ಎಲ್ಲ ಅನುಕೂಲ ಮಾಡ್ಕೋಬೇಕಂತ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಂತ. ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಸರ್ಕಾರ ಮಾಡಿ ಸುಮಾರು ಎರಡು ವರ್ಷ ಸರ್ಕಾರ ಬಂದ ಎರಡು ವರ್ಷ ಇದೊಂದೇ ಚಲೋ ಕೆಲಸ ಮಾಡಿದ್ರೆ ನನಗೆ ಅನಿಸ್ತೈತೆ. ಯಾಕಂದ್ರೆ ಹೆಂಗ ರವಿ ಎಲ್ಲ ಓಡಾಡ್ತಿಲ್ಲ ಎಂ ಪಿ ಎಲೆಕ್ಷನ್ ಕಡೆ ಅಲ್ಲ, ನೀವು ಎಲ್ಲ ಓಡಾಡ್ತೀರ, ಅದಕ್ಕೆ ನಿಮಗೂ ಹೇಳಿದ್ರೆ ಮನೆ ಗೋಕಾಕದ ಕರೆದ ಅದಕ್ಕೆ ಹಿಂಗಾಗಿ ಇದೊಂದು ಚಲೋ ಕೆಲಸ ಮಾಡಿದ್ರೆ. ಯಾಕಂದ್ರೆ ಬಡವ್ರಿಗೆ ಬಹಳ ಅನುಕೂಲ ಐತೆ. ಯಾಕಂದ್ರೆ ಬಹಳ ಕಿರಿಕಿರಿ ಎಲ್ಲಾ ಊರಾಗ. ಹಿಂಗಾಗಿ ಇಲ್ಲೇ ಒಂದ್ ಯಾವ್ದೋ ಏ ಮಲಿಕ್ ಯಾವ್ದಾದ್ರು ಒಂದು ಮನಿ ತಗೊಂಡ್ಬರ್ತಿದ್ದ ಅದ ಸಾಕಾಗೈತಲ್ಲ, ಹಂಗೆಲ್ಲ ಅದೆಲ್ಲ ಹಿಂಗ್ ಬಂದ ಕೇಸ್ ಎಲ್ಲರೂ ಕಿರಿಕಿರಿ ಆಗಿ ಕೇಸ್ ಕಡೆಗೆ ಇದೊಂದು ಅನುಕೂಲ ಆಗೈತಿ. ಸಿದ್ದರಾಮಯ್ಯ ಕರ್ನ ಇದೊಂದು ಚಲೋ ಕೆಲಸ ಮಾಡಿ ಬಡವರಿಗೆ ಅನುಕೂಲ ಆಗಂಗ ಇದನ್ನೆಲ್ಲ ಮಾಡ್ರಿ. ಇದ್ರ ಜೊತೆಗೆ ಚೀಫ್ ಆಫೀಸರ್ ಇಲ್ಲೇ ಅದಾರ. ಯಾಕಂದ್ರೆ ನಮ್ಮಂದ್ರೆ ಎಸ್ ಸಿ ಸಮಾಜದ ಅವ್ರದ್ದು ಒಂದು ಎರಡ್ನೂರ್ ಹಿಂಗ ಅದಾವ, ಅಂದ್ರೆ ಎರಡ್ನೂರ್ ಎರಡ್ನೂರ ಐವತ್ತು ಅವರು ಈ ತರ ಆಗಿದಾವು. ಅವು ಇದ್ರಾಗ ಅವಕಾಶ ಮಾಡಿಕೊಡ್ರಿ ಅವ್ರಿಗೆ. ಯಾಕಂದ್ರ ಅದ್ರಾಗ ಯಾರಾಗ ಹೇರ್ಲ ಅವ್ರ ಯಾರ ನಡು ಇದ್ದವ್ರು ತಗೊಂಡ್ ಬರ್ಬ್ಯಾಡ್ರಿ, ನಡು ಇದ್ದವ್ರು ಮತ್ತೆ ಅದ್ ಹೇಳ್ತಾರೆ ಇದು ಹೇಳ್ತಾರೆ, ನೇರವಾಗಿ ಮುನ್ಸಿಪಾಲಿಟಿ ಬಂದು ಅವು ಒಂದ್ ಎರಡ್ನೂರ ಐವತ್ತು ಅಂತಂದ್ರೆ ಇಡೀ ಮೂಡಲಗಿ ಸಮಸ್ಯೆನ ಬಗೆಹರಿತೈತಿ. ಅದನ್ನು ಅದ್ರಾಗೆಲ್ಲ ಕೇಳುವಂತ ಕೆಲಸ ತಾವು ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮತ್ತು ಅವೆಲ್ಲ ನೋಡ್ದಂಗ, ಯಾಕಂದ್ರೆ ಇತ್ತೀಚೆಗೆ ಸುಮಾರು ಒಂದು ಆರು ಎಂಟು ತಿಂಗಳಿಂದ ಮೂಡಲಗಿ ನಗರಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಕತ್ತು. ಯಾಕಂದ್ರೆ ಇಲ್ಲಿ ಎಲ್ಲ ನಮ್ಮ ಪುರಸಭಾ ಸದಸ್ಯರು, ಅಧ್ಯಕ್ಷರು, ಹೊಸ ಚೀಫ್ ಆಫೀಸರ್, ಅಧಿಕಾರಿಗಳೆಲ್ಲ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಕತ್ತಾರು. ಯಾಕಂದ್ರೆ ಅನುದಾನ ಕಡಿಮೆ ಇದ್ರು ಇಲ್ಲಿ ಹತ್ರ ಉಳಿತಾಯ ಮಾಡ್ಕೊಂಡು ನಾನು ಹೇಳಿದನವ್ರು. ಯಾಕಂದ್ರೆ ಬರೋ ನವೆಂಬರ್ ತಿಂಗಳೊಳಗೆ ಹೆಚ್ಚು ಕಮ್ಮಿ ಮೂಡಲಗಿ ಅಂದ್ರೆ ಓನ್ಗಳು ಇರಬೇಕು, ಮುಖ್ಯ ರಸ್ತೆ ಎಲ್ಲಾ ರಸ್ತೆಯನ್ನು ಮುಗಿಸ್ಬೇಕಂತ ಹೇಳಿ ಅವ್ರಿಗೆ ಹೇಳಿದನು. ಆದಷ್ಟು ನಿಮ್ಮೆಲ್ಲಾ ಜನರ ಸಹಕಾರದಿಂದ ಎಲ್ಲಾ ರಸ್ತೆ ನಗರ ಮಾಡಿ ಮೂಡಲಗಿ ಒಂದು ಅತಿ ಸುಂದರವಾದಂತ ಪಟ್ಟಣ ನಿರ್ಮಾಣ ಮಾಡ್ಲಿಕ್ಕೆ ನಾವೆಲ್ಲರೂ ಅದ್ರ ನೀವೆಲ್ಲ ಸಹಕಾರ ಕೊಡಬೇಕು, ಕೈ ಜೋಡಿಸ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು. ಇದ್ರ ಜೊತೆಗೆ ಮೂಡಲಗಿಗೆ ಈಗಾಗಲೇ ಅಂದ್ರೆ ಒಂದು ನಾವು ನೀವು ನೋಡತ್ತೀರಿ, ಯಾಕಂದ್ರೆ ಸುಮಾರು ಎರಡು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾವೊಂದಂದ್ರ ಮಿನಿ ವಿಧಾನಸೌಧ ಕಟ್ಟಾಕ ಎರಡು ಎಕರೆ ಜಾಗನೂ ಕೊಟ್ಟಿದ್ದು ತಹಸೀಲ್ದಾರ್ ಕಚೇರಿ ಕಡೆ. ಎರಡು ಎಕರೆ ಜಾಗ ಕೊಟ್ಟಾಗ ನಾವು ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ನಮಗೆ ಕೊಡಬೇಕು, ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಕಟ್ಕೊಂಡಿದ್ವು. ಆದ್ರೆ ಈಗಿನ ಸರ್ಕಾರ ಅಷ್ಟು ಕೊಡಕ್ಕಾಗ್ಲದು, ಬರೀ ನಮಗೆ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಅನುದಾನ ಕೊಡ್ತು ಅಂತ ಹೇಳಿದಾರೆ. ಅದಕ್ಕೆ ಈಗ ಮತ್ತೆ ನಾವು ಪ್ಲಾನ್ ಚೇಂಜ್ ಮಾಡತ್ತು. ಅಂದ್ರೆ ತಹಸೀಲ್ದಾರ್ ಕಚೇರಿಯಲ್ಲೇ ಒಂದು ಅಂದ್ರೆ ಕೆಳಗಿನ ಫ್ಲೋರ್ ಒಂದು ಫಸ್ಟ್ ಫ್ಲೋರು ಎಷ್ಟು ಮೂರ್ ನಾಲ್ಕು ಆಫೀಸ್ ದೊಡ್ಡ ಅಲ್ಲಿ ಕೊಂಡ್ಬೇಕಂತೇಳಿ ಅದು ಏಪ್ರಿಲ್ದಾಗ ಸುಮಾರು ಎಂಟು ಕೋಟಿ ಅರವತ್ತು ಲಕ್ಷ ಅನುದಾನ ಬಂದು ಆ ಏಪ್ರಿಲ್ದಲ್ಲಿ ಮಿನಿ ವಿಧಾನಸೌಧ ಕೆಲಸನೂ ಪ್ರಾರಂಭ ಮಾಡ್ತೀವಿ ಅಂತ ಹೇಳುತ್ತಾ.